ನಮ್ಮ ಸ್ನೇಹಿತರು ತೆಗೆದಿರ್ತಕ್ಕಂಥ ರಮೇಶ್ ರೆಡ್ಡಿ ಅವರು, 45 ಸಿನಿಮಾ ಹೆಸರು, ಹೆಸರಾಂತ ನಟರಿದ್ದಾರೆ. ಅದರಲ್ಲಿ ಉಪೇಂದ್ರ ಅವರು ಸುಮಾರು ಹತ್ರ 30 ವರ್ಷ ಮೇಲಾಯಿತು ಚಲನಚಿತ್ರರಂಗಕ್ಕೆ ಬಂದು. ಅದೇ ರೀತಿ ಶೆಟ್ಟರಿದ್ದಾರೆ, ನಮ್ಮ ಇಂದ್ರಜಿತ್ ಅವರಿದ್ದಾರೆ, ಶಿವರಾಜ್ ಕುಮಾರ್ ಅವರು ಇಲ್ಲ, ಫಾರಿನ್ ಹೋಗಿದ್ದಾರೆ, ಬರ್ತಾರೆ, ಆರೋಗ್ಯವಾಗಿ ಬರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡೋಣ. ಡೈರೆಕ್ಟರ್ ಅರ್ಜುನ್ ಅವರು ಮತ್ತು ಯಾರೇ ನಿರ್ಮಾಪಕರು ರಮೇಶ್ ರೆಡ್ಡಿ ಅವರು ಚಲನಚಿತ್ರ ತೆಗೆದಂಥ ಸಂದರ್ಭದಲ್ಲಿ ಒಳ್ಳೆ ಚಲನಚಿತ್ರ ತೆಗಿಬೇಕು ಅಂತ ಆಸೆಯೇ ಇರುತ್ತೆ, ಜೊತೆಗೆ ಲಾಭನೂ ಮಾಡಬೇಕು ಅಲ್ವಾ? ಆ ದಿಕ್ಕಲ್ಲಿ ನಮ್ಮ ಡೈರೆಕ್ಟ್ರು ಮತ್ತು ಆ್ಯಕ್ಟ್ರು, ಆ್ಯಕ್ಟ್ರೆಸ್ಸು, ಆ್ಯಕ್ಟ್ರುಗಳು ಎಲ್ಲರೂ ಕೂಡ ಅವರವರ ಶಕ್ತಿ ಮೀರಿ ತಾವು ನಟನೆ ಮಾಡಿರ್ತೀರ. ಮತ್ತು ಈ ಚಲನಚಿತ್ರ ಮಾಡುವಂಥ ಸಂದರ್ಭದಲ್ಲಿ ಉಪೇಂದ್ರ ಅಂತ ಹಿರಿಯ ನಾಯಕರು ನಿಮಗೆ ಅನೇಕ ಸಲಹೆಗಳನ್ನೆಲ್ಲ ಕೊಟ್ಟಿರ್ತಾರೆ. ಅದರಿಂದ ಈ ಚಲನಚಿತ್ರ ಯಶಸ್ವಿಯಾಗಿ ನಮ್ಮ ಡೈರೆಕ್ಟರ್ಗಳು ಒಳ್ಳೆಯ ಹೆಸರು ತರಲಿ, ಪ್ರೊಡ್ಯೂಸರ್ಗಳು ಒಳ್ಳೆಯ ಹೆಸರು ತರಲಿ, ಮತ್ತು ಆ್ಯಕ್ಟ್ ಮಾಡಿರ್ತಕ್ಕಂಥ ಎಲ್ಲ ಆ್ಯಕ್ಟರ್ಗಳು ಕೂಡ ಒಳ್ಳೆಯ ಹೆಸರು ತರಲಿ, ಮತ್ತು ಎಲ್ಲದಕ್ಕಿಂತಲೂ ಬ್ಯಾಕ್ಗ್ರೌಂಡ್ ಇರ್ತಾರಲ್ಲ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಕೋರಿ ನಾನು ಎರಡು ಮಾತು.